ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ತಾಲಿಪಟ್ಟು ಹೆಂಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಒಂದು ಶೇರ್ ಮಾಡಿ. ಈಗ ಮಾಡೋಣ ಬನ್ನಿ. ನೋಡಿ, ಒಂದು ಕಪ್ಪು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೇ ಒಂದು ಕಪ್ಪು ಗೋಧಿ ಹಿಟ್ಟನ್ನು ಕೂಡ ಸಹ ತೊಗೊಂಡಿದ್ದೀನಿ. ಅರ್ಧ ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ ಕಪ್ಪು ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೇ ಕ್ಯಾರೆಟ್ ಒಂದು, ಒಂದು ಈರುಳ್ಳಿ, ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನೋಡಿ, ಕರಿಬೇವನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಆನಂತರ ಸ್ವಲ್ಪ ಜೀರಿಗೆಯನ್ನು ಕೂಡ ಹಾಕಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಒಂದು ಚಮಚ ಎಣ್ಣೆನ ಹಾಕಿ ಚೆನ್ನಾಗಿ ಮೊದಲೇ ನೀರು ಹಾಕದೇ ಹೀಗೆ ಇದನ್ನು ಕಲಸ್ಕೊಳ್ಳಿ. ಎಲ್ಲ ಉಪ್ಪು, ಜೀರಿಗೆ, ಎಣ್ಣೆ ಎಲ್ಲ ಥರದ ನಾಲ್ಕು ಥರದ ಹಿಟ್ಟುಗಳನ್ನು ಇವನ್ನ ಚೆನ್ನಾಗಿ ಕಲಸ್ಕೊಳ್ಳಿ. ಈಗ ಈರುಳ್ಳಿಯಲ್ಲಿ ನೀರಿನ ಅಂಶ ಇರ್ತೈತಲ್ಲ, ಹಾಗಾಗಿ ಇದನ್ನು ಇವಾಗಲೇ ಫಸ್ಟ್ ಚೆನ್ನಾಗಿ ಇದನ್ನು ಕಲಸ್ಕೊಳ್ಳಿ. ಎಲ್ಲ ಚೆನ್ನಾಗಿ ಬರುತ್ತೆ. ನೋಡಿ, ನಿಮ್ಗೆ ಯಾರಿಗೆಲ್ಲ ದಿನಾಲು ಚಪಾತಿ ರೊಟ್ಟಿ ಈ ಥರ ತಿಂದು ಬೇಸರ ಆಗಿತ್ತಂದ್ರೆ ಬೆಳಗ್ಗೆ ಟಿಫಿನ್ಗೆ ಹೇಳಿ ಮಾಡಿಸಿದಂಥದ್ದು ಬ್ರೇಕ್ಫಾಸ್ಟ್ ಇದು. ತುಂಬ ಟೇಸ್ಟಿಯಾಗಿ ಇರುತ್ತೆ, ಹಾಗೆ ಹೆಲ್ತಿಯಾಗಿಯೂ ಇರುತ್ತೆ. ಈಗ ನೋಡಿ, ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ತಾ ಸೇರಿಸ್ತಾ ಚೆನ್ನಾಗಿ ಇದನ್ನು ನಾದ್ಕೊಳ್ಳಿ. ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನು ನಾದ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಳ್ತಾ ನಾದ್ಕೊಳ್ಳಿ. ನೋಡಿ, ಇಲ್ಲಿ ಈಗ ನಾನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಇರಬೇಕದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ನೋಡಿ, ತುಂಬ ಸಾಫ್ಟಾಗಿದೆ. ನೋಡಿ, ತೋರಿಸ್ತಾ ಇದ್ದೀನಲ್ವ, ಈಗ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಒಂದು ಐದು ನಿಮಿಷ ಎತ್ತಿಟ್ಕೊಳ್ಳಿ. ಆ ನಂತರ ಈಗ ನೋಡಿ, ತಾಲಿಪಟ್ಟನ್ನು ಮಾಡೋಣ ಬನ್ನಿ. ನಿಮ್ಮ ಹತ್ರ ಎಣ್ಣೆ ಕವರ್ ಇದ್ದರೆ ಅದರಲ್ಲೇ ತಟ್ಟಿ, ಇಲ್ಲಪ್ಪ ನಮಗೆ ಇದು ತಟ್ಟೋ ಪೇಪರ್ ಇದೆ, ಬಟರ್ ಪೇಪರ್ ಇದೆ ಅಂದರೆ ಅದ್ರ ಮೇಲೆ ಸಹ ಹಾಕ್ಕೊಳ್ಳಿ. ನಾ ಇಲ್ಲಿ ಎಣ್ಣೆ ಪೇಪರ್ನ ಕಟ್ ಮಾಡಿ ತಾಲಿಪಟ್ಟನ್ನ ಮಾಡ್ತಾಯಿದ್ದೀನಿ. ನೋಡಿ, ನೀವು ಒಬ್ಬೊಬ್ಬರು ಲಟ್ಟಿಸ್ತಾ ಇದ್ದೀನಿ ಅಂತಂದರೆ ಏನು ಪರವಾಗಿಲ್ಲ, ಲಟ್ಟಿಸ್ಕೊಳ್ಳಿ, ಅವೇನು ಹರಿಯೋದಿಲ್ಲ. ನಾನು ಹೀಗೆ ಕೈಲಿಂದ ಪ್ರೆಶ್ ಮಾಡಿ ಮಾಡಿ ಸ್ವಲ್ಪ ಬೇಗನೆ ಆಗುತ್ತೆ, ಹಾಗಾಗಿ ನಾನು ಕೈಲೇ ತಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಈಗ ನಮ್ಮ ತಾಲಿಪಟ್ಟು ರೆಡಿಯಾಗಿದೆ. ಈ ಕಡೆ ನಮ್ಮ ಹಂಚು ಕೂಡ ಬಿಸಿಯಾಗಿದೆ, ಅದಕ್ಕೇ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಈಗ ನೋಡಿ ತಾಲಿಪಟ್ಟನ್ನು ಅದಕ್ಕೇ ಸೇರಿಸ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅದರಲ್ಲಿ ನಾವು ಕ್ಯಾರೆಟ್ ಹಾಕಿದ್ವಿ, ಈರುಳ್ಳಿ ಹಾಕಿದ್ವಿ, ಮೆಣಸಿನ್ಕಾಯಿ ಅವೆಲ್ಲ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೆ. ಮಕ್ಕಳಿಗೆ ಎದ್ದ ತಕ್ಷಣ ಈ ಥರ ಬ್ರೇಕ್ಫಾಸ್ಟ್ ಕೊಟ್ಟರೆ ತುಂಬ ಹೊಟ್ಟೆನೂ ತುಂಬುತ್ತೆ ಮತ್ತು ಹೆಲ್ದಿಯಾಗೂ ಇರುತ್ತೆ. ಅವರು ಕೂಡ ಇಷ್ಟಪಟ್ಟು ತಿಂತಾರೆ, ಏನೋ ಒಂದು ಚೇಂಜ್ ಇದೆ ಅಲ್ಲಪ್ಪ ಅಂಥೇಳಿ.
ಹಾಗಾಗಿ ಇದನ್ನು ಮಾಡ್ಕೊತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಇದಂತೂ ಸ್ಪೆಷಲ್. ಮತ್ತು ಇದನ್ನು ನಾವು ಯಾವಾಗಲೂ ಮಾಡ್ಕೊಂಡೇ ತಿಂತಿರ್ತೀವಿ. ನಿಮ್ಗೆ ಇನ್ನೂ ಇದರಲ್ಲಿ ಸೊಪ್ಪನ್ನು ಆ್ಯಡ್ ಮಾಡಬೇಕು ಅಂತ ಅನಿಸಿದ್ರೆ ಸಬ್ಸಿಗೆ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು ಇದನ್ನು ಕೂಡ ಆ್ಯಡ್ ಮಾಡ್ಬೋದು. ಈಗ ನೋಡಿ ಒಂದು ಕಡೆ ಬೆಂದಿದೆ. ಈಗ ನೋಡಿ ಟರ್ನ್ ಮಾಡ್ತಾಯಿದ್ದೀನಿ. ಈಗ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ. ಕಾಯಿ ಚಟ್ನಿ ಜೊತೆ ತಿಂದ್ರಂತೂ ತುಂಬ ಟೇಸ್ಟು. ಈಗ ನೋಡಿ ಎರಡೂ ಕಡೆ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ತೆಕ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟಿಗೆ. ಇದ್ರ ಮೇಲೇ ಹಾಗೆ ಒಂದು ಸ್ವಲ್ಪ ಶೇಂಗಾ ಪುಡಿ ಅಥವಾ ತುಪ್ಪನ ಹಾಕ್ಕೊಂಡು ತಿಂದ್ರೂ ಆಯಿತು, ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ನಾನು ಕಾಯಿ ಚಟ್ನಿ ಮತ್ತು ತಾಲಿಪಟ್ಟನ್ನು ಮಾಡಿ ನೋಡಿ ನನ್ನ ಮಕ್ಕಳಿಗೆ ಹಾಕ್ಕೊಟ್ಟಿದ್ದೀನಿ. ನೋಡಿ ಎಷ್ಟು ಸಾಫ್ಟ್ ಇದೆ ನೋಡಿ, ಅದು ಹರಿತಾ ಇದ್ದರೆ ತುಂಬ ಚೆನ್ನಾಗಿ ಬರ್ತಿದೆ ನೋಡಿ. ಅವಳು ಕೂಡ ಟೇಸ್ಟ್ ಮಾಡಿ ಚೆನ್ನಾಗಿದೆ ಮಮ್ಮಿ ಅಂತ ಹೇಳ್ತಾ ಇದ್ದಾಳೆ.